ನಮ್ಮ ಸನ್ಮಾನ್ಯ ದಿವಂಗತ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಗುಂಡೂರಾಯರವರ ಪುಣ್ಯತಿಥಿ ಕಾರ್ಯಕ್ರಮ. ಅವರ ಪುಣ್ಯತಿಥಿ ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳಿಗೆ ಅವ್ರ ಫೌಂಡೇಶನ್ ವತಿಯಿಂದ ಬ್ಯಾಗ್ಗಳನ್ನು ವಿತರಣೆ ಮಾಡಿ ಅವರಿಗೆ ಆರೋಗ್ಯ ತಪಾಸಣೆ, ಹಲ್ಲು ಮತ್ತು ಕಣ್ಣು ಇಂಪಾರ್ಟೆಂಟು, ಅದನ್ನು ಬ ಕ್ಲೀನಾಗಿ ತಪಾಸಣೆ ಮಾಡಿಸಿ ಆರೋಗ್ಯ ಕಾಪಾಡೋ ರೀತಿಗೆ ಒಂದು ಕಾರ್ಯಕ್ರಮ ಇದು. ಸನ್ಮಾನ್ಯ ಗುಂಡೂರಾವ್ ಜೀವಂತವಾಗಿ ಇದ್ದಾಗಲೇ ಇಂಥ ಕಾರ್ಯಕ್ರಮಗಳು ಭಾಳ ನಡೀತಾ ಇತ್ತು. ಅವರು ಮುಖ್ಯಮಂತ್ರಿ ಇದ್ದಾಗ ಯಾವುದೇ ಊರಿಗೆ ವಿಸಿಟ್ ಮಾಡಬೇಕಾದ್ರೆ ಊರು ಉದ್ದಕ್ಕೂ ಎಲ್ಲ ಕಡೆನೂ ತಹಸೀಲ್ದಾರ್ಗಳು, ಡಿ ಸಿಗಳು ಬಂದು ನಿಂತಿರೋರು. ಅವ್ರ ಮುಂದೆ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡಿ ಮುಂದಕ್ಕೆ ಹೋಗ್ತಾಯಿದ್ರು. ಅಂಥ ಧೀಮಂತ ನಾಯಕರು ನಮಗೆ ಸಿಕ್ಕಿರೋದು ಪುಣ್ಯ. ಆದರೆ ಅದೇ ರೀತಿ ಅವರ ಮಕ್ಕಳಾದಂಥ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬರು ಅವ್ರ ತಂದೆಗಿಂತ ಒಂದು ಕೈ ಮೇಲಾಗಿ ನಾನು ಮಾಡ್ತೀನಿ, ನಮ್ಮ ತಂದೆ ಹೆಸರನ್ನು ಕಾಪಾಡ್ತೀನಿ ಅನ್ನೋ ಥರ ಅವರು ಬೆಂಗಳೂರಲ್ಲಿ ಬಸ್ ಸ್ಟ್ಯಾಂಡ್ ಕಟ್ಟಿದ್ರೆ ಸಾಹೇಬರು ಬಸ್ ಸ್ಟ್ಯಾಂಡ್ಗೆ ಹೋಗೋ ದಾರಿ ಏಳು ಪಥದ ರಸ್ತೆ, ಎಲ್ಲೂ ಸಿಗ್ನಲ್ ಇಲ್ಲದೆ ಬಸ್ ಸ್ಟ್ಯಾಂಡ್ಗೆ ಹೋಗೋಕ್ಕೆ, ಜೊತೆಗೆ ರೈಲ್ವೆ ಸ್ಟೇಷನ್ಗೆ ಹೋಗೋಕ್ಕೆ, ಮತ್ತು ರಾಜಾಜಿನಗರ ಬೆ ಮಾಗಡಿ ರೋಡ್ ಕಡೆ ಹೋಗೋದಕ್ಕೆ ಎಲ್ಲೂ ಹಳ ಇಲ್ಲದೆ ಆರಾಮಾಗಿ ಸುಗಮ ರಸ್ತೆ, ಏಳು ಪಥದ ರಸ್ತೆ ಮಾಡಿ ಅದಕ್ಕೆ ಒಳ್ಳೆ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇದೊಂದು ಕಾರ್ಯಕ್ರಮ ಫೌಂಡೇಶನಲ್ಲಿ ನೆಟ್ಟಿಂಗ್ ಇರ್ಬೋದು, ಟೈಲರಿಂಗ್ ಇರ್ಬೋದು, ಕಂಪ್ಯೂಟರ್ ಕ್ಲಾಸ್ ಇರ್ಬೋದು, ಆ ಬ್ಯೂಟಿಷಿಯನ್ ಇಂಥದ್ದೆಲ್ಲ ಹೆಣ್ಮಕ್ಳು ಸ್ವಾವಲಂಬಿಗಳಾಗಿ ತಾವು ತಮ್ಮ ಕಾಲ ಮೇಲೆ ನಿಂತ್ಕೊಂಡು ಜೀವನ ಮಾಡೋದಕ್ಕೋಸ್ಕರ ಇದೊಂದು ಫೌಂಡೇಶನ್ ಉತ್ಪ ಹುಟ್ಟಾಕಿದ್ದಾರೆ. ಅವರ ಸ ಶ್ರೀಮತಿಯಾದಂಥ ಶ್ರೀಮತಿ ಟಬೂರಾವ್ ಅವರು ಅವ್ರು ಮಾಡಿರೋದು ಭಾಳ ಜನಗಳಿಗೆ ಹೆಲ್ಪ್ ಆಗಿದೆ. ಒಂದು ಮೊನ್ನೆ ಒಂದು ಕಡೆ ಸ್ಲಮ್ಮಲ್ಲಿ ಒಂದು ಹೆಣ್ಮಗಳು ಹೇಳ್ತಾ ಇದ್ಲು, ನಾನು ನಲವತ್ತೈದು ಸಾವಿರ ರೂಪಾಯಿ ಸಂಪಾದನೆ ಮಾಡಿದೆ ಅಂತ. ಹೆಂಗಮ್ಮ ಅಂದರೆ ನಾವು ಮೂರು ಜನ ಪಾರ್ಟ್ನರ್ಶಿಪ್ನಲ್ಲಿ ನಾವು ಬ್ಯೂಟಿಷಿಯನ್ ಕೆಲಸ ಮಾಡಿದ್ವಿ, ನಲವತ್ತೈದು ಸಾವಿರ ಬಂತು, ಒಬ್ಬೊಬ್ರಿಗೆ ಹದಿನೈದು ಹದಿನೈದು ಸಾವಿರ ಬಂತು ಅಂತ. ಎಷ್ಟು ಸಂತೋಷ ಆಗಿದೆ. ಇದೊಂದು ಫೌಂಡೇಶನ್ನು ಉದ್ಧಾರ ಆಗಬೇಕು, ಎಲ್ಲ ಜನಗಳಿಗೆ ಬಡವರಿಗೆ ಸಹಾಯ ಆಗಬೇಕು. ಅದೇ ರೀತಿ ಈಗ ಇನ್ನೊಂದು ಇನ್ನೊಂದು ಕೈ ಸೇರಿದೆ ಅದಕ್ಕೆ. ಅದ್ಯಾರಂದರೆ ಗುಂಡೂರಾವ್ ಜೊತೆಯಲ್ಲಿ ಅವ್ರ ಮಗ ಆಯಿತು, ಮಗ ಆದಮೇಲೆ ಅವ್ರ ಹೆಂಡತಿ ಆಯಿತು, ಅವ್ರಾದ್ಮೇಲೆ ಈಗ ಅವ್ರ ಮಗಳು. ಅವರು ವಿದ್ಯಾಭ್ಯಾಸ ಮಾಡಿದ್ದು ಅಮೆರಿಕ ಬೇರೆ ಹೊರ ದೇಶದಲ್ಲಾದರೂ ಅವರು ಸೇವೆ ಮಾಡೋಕ್ಕೆ ಜಾಗ ಅವ್ರು ಯಾವುದು ಚೂಸ್ ಮಾಡ್ಕೊಂಡು ಹೋದ್ರೆ ಗಾಂಧಿನಗರ ಕಾನ್ಸ್ಟಿಟ್ಯೂನ್ಸಿ, ಅದರಲ್ಲಿ ಯಾರನ್ನ ಮಕ್ಕಳನ್ನ, ಹೆಣ್ಮಕ್ಳನ್ನ, ಹೆಣ್ಮಕ್ಳು ಇರುವಂಥ ಜಾಗ, ಬಡವರು ಇರುವಂಥ ಜಾಗಕ್ಕೆ ಹೋಗಿ ಈ ಫೌಂಡೇಶನನ್ನು ಏನೇನು ನಿಮಗೆ ಸಿಗುತ್ತೆ ಅದ್ರಲ್ಲಿ ಬಂದು ಎಲ್ಲ ಈ ಥರ ಕೈ ಕೆಲಸಗಳೆಲ್ಲ ಕಲ್ತ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಭಾಳ ಅನುಕೂಲ ಆಗುತ್ತೆ ಅಂತೇಳಿ ಅವ್ರು ಫಾರಿನಲ್ಲೇ ಓದ್ಕೊಂಡು ಅಲ್ಲೇ ಸಂಪಾದನೆ ಮಾಡಿದರೆ ಸ ಲಕ್ಷಾಂತರ ರೂಪಾಯಿ ಸಂಬಳ ಬಂದಿರೋದು. ಅದು ಬಿಟ್ಟು ನಾನು ಬಂದು ಜನಸೇವೆ ಮಾಡ್ತೀನಿ ಅಂತ ಗುಂಡೂರಾಯರು, ಅವ್ರ ತಂದೆಯವರು, ಅವ್ರ ಮಗ, ಅವ್ರ ಹೆಂಡತಿ, ಜೊತೆಗೆ ಈಗ ಮಗಳು ಮಗಳು ಬಂದು ವಿದ್ಯಾಭ್ಯಾಸ ಫಾರಿನಲ್ಲಿ ಮಾಡಿದ್ರು, ಬೆಂಗಳೂರಲ್ಲಿ ಹುಟ್ಟಿದಂಗೆ, ಬೆಂಗಳೂರು ಸ್ಲಮ್ಗಳಲ್ಲಿ ಇದ್ದಂಗೆ ಎಲ್ಲರ ಜೊತೆ ಬೆರೆತು ಜಾತಿ ಭೇದ ಭಾಷೆ ಭೇದ ಇಲ್ದಂಗೆ ಬೆಳೀತಾ ಇದ್ದಾರೆ. ನೋಡ್ತಾ ಇತ್ತು ಅಂದ್ರೆ ನಮಗೆ ಇನ್ನೊಂದು ನಾಯಕಿ ನಮ್ಮ ಗಾಂಧಿನಗರದಲ್ಲಿ ಉತ್ಪ ಆಗಿ ಬಂದಿದ್ದಾರೆ, ಅವ್ರಿಗೂ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭ ಹೇಳಿ ನನ್ನ ಮಾತು. ಈಗ ಇನ್ನೊಂದು ಸಾವಿರದ ಆರುನೂರು ಮಕ್ಕಳಿಗೆ ಇದ್ರಲ್ಲಿ ಕೊಡ್ತಾ ಇದೀವಿ ಚಿಕ್ಕಪೇಟೆಯಲ್ಲಿ. ಇನ್ನು ಮುಂದೆ ಗಾಂಧಿನಗರ ಕಾನ್ಸ್ಟಿಟ್ಯೂನ್ಸಿಲಿ ಎಷ್ಟು ಜಾ ಎಷ್ಟು ಸ್ಕೂಲ್ಗಳಿದೆ, ಗೌರ್ಮೆಂಟ್ ಸ್ಕೂಲು, ಏಡೆಡ್ ಸ್ಕೂಲು, ಪ್ರತಿಯೊಂದು ಸ್ಕೂಲ್ಗೂ ಕೊಡ್ತೀವಿ. ಜೊತೆಗೆ ಗುಂಡೂರಾವ್ ಫೌಂಡೇಶನ್ ವತಿಯಿಂದ ಮಕ್ಕಳಿಗೆ ಅಡ್ಮಿಷನ್ ಹಾಕೋದಕ್ಕೋಸ್ಕರ ಮೂರು ಮೂರು ಸಾವಿರ ರೂಪಾಯಿಗಳನ್ನ ವರ್ಷ ವರ್ಷ ಸಾಹೇಬರು ಮಕ್ಕಳಿಗೆ ಫೌಂಡೇಶನ್ ಅಂದರೆ ಅದಕ್ಕೆ ಅರ್ಥ ಏನು? ಫೌಂಡೇಶನ್ ಅಂದರೆ ಒಂದು ವಿದ್ಯಾರ್ಥಿಗೆ L K G U K G ಸೇರಬೇಕಾದ್ರೆ admission fee ಇರೋಲ್ಲ, ಅವ್ನಿಗೆ ಯೂನಿಫಾರ್ಮ್ ಹಾಕೊಳ್ಳೋಕಿರಲ್ಲ, ಅದಕ್ಕೆ ಇವ್ರು ಮೂರು ಸಾವಿರ ಕೊಟ್ಟು ಉತ್ತೇಜನ ಮಾಡ್ತಾರೆ. ನೀನು ವಿದ್ಯಾವಂತನಾಗು, ದೇಶದ ಸತ್ಪ್ರಜೆ ಆಗು, ಕನ್ನ ಗಾಂಧಿನಗರದಲ್ಲಿರೋ ಮಕ್ಕಳೆಲ್ಲ ವಿದ್ಯಾವಂತರಾಗಬೇಕು ಅಂತ ಹೇಳಿ ಅವ್ರಿಗೆ ಪ್ರೋತ್ಸಾಹ ಕೊಡ್ತಾರೆ.